ನಾವೆಲ್ಲ ಅತ್ಯಂತ ಕಿರಿಯರು. ನನಗೆ ಒಂದು ವಚನವನ್ನು ನೀಡಿದ್ದಾರೆ. ಆ ವಚನ, ಕಾಣಬಾರದ ವಸ್ತು ಕೈಗೆ ಸಾರಿತ್ತಯ್ಯ, ಕಾಣಬಾರದ ವಸ್ತು ಕೈಗೆ ಸಾರಿತ್ತಯ್ಯ, ಆನಂದದಿಂದ ಆಡುವೆ ಹಾಡುವೆನಯ್ಯ, ಆನಂದದಿಂದ ಆಡುವೆ ಹಾಡುವೆನಯ್ಯ, ಎನ್ನ ಕಣ್ಣ ತುಂಬಿ ನೋಡುವೆ, ಎನ್ನ ಕಣ್ಣ ತುಂಬಿ ನೋಡುವೆ, ಎನ್ನ ಮನವೊಲಿದು ಭಕ್ತಿಯ ಮಾಡುವೆ, ಎನ್ನ ಮನವೊಲಿದು ಭಕ್ತಿಯ ಮಾಡುವೆ, ಕೂಡಲ ಸಂಗಯ್ಯ ನಿನಗೆ. ಈ ವಚನವನ್ನ ಸಾಕಷ್ಟು ಬಾರಿ ಅದನ್ನ ಓದ್ದೆ, ಸಾಲುಗಳನ್ನು ತಿಳ್ಕೊಳ್ಳೋ ಪ್ರಯತ್ನ ಪಟ್ಟೆ. ನನಗೆ ಎಲ್ಲ ಸಾಲುಗಳು ಒಂದಿಷ್ಟು ಕೆಳಗಿನ ಒಂದು ನಾಲ್ಕು ಸಾಲುಗಳು ನನಗೆ ತಿಳಿತಾವಪ್ಪ ಅನ್ಕೊಂಡೆ ಅನ್ಕೊಂಡೆ. ಆದ್ರೆ ಮೊದಲಿನ ಸಾಲು ಬೇಗ ಅರ್ಥ ಆಗಲಿಲ್ಲ. ಕಾಣಬಾರದ ವಸ್ತು ಕೈಗೆ ಸಾರಿತ್ತಯ್ಯ. ಏನು ಇಲ್ಲಿ ಕಾಣಬಾರದ ವಸ್ತು ಕೈಗೆ ಸಾರಿತ್ತಯ್ಯ ಅನ್ನುವಂಥ ವಿಶ್ಲೇಷಣೆಯನ್ನ ನಾನು ನನಗೆ ತಿಳಿದ ಹಾಗೆ ಇಲ್ಲಿ ಅದನ್ನ ಪ್ರಚುರಪಡಿಸ್ತಾ ಇದ್ದೀನಿ. ಯಾಕಂತಂದ್ರೆ ಒಂದ್ ಕಡೆ ಹೇಳ್ತಾರೆ ಶರಣರು, ಒಂದು ವಚನ ಸಾವಿರ ಭಾವ. ಇಲ್ಲಿ ಸಾವಿರ ಜನ ಒಂದು ವಚನಕ್ಕೆ ಅವರವರ ಭಾವಕ್ಕೆ ತಕ್ಕಂತೆ ಅವರು ಅರ್ಥೈಸ್ಕೋತಾರೆ. ಹಾಗೆ ನನಗೆ ತಿಳಿದ ಮಟ್ಟಿಗೆ ಈ ವಚನವನ್ನ ನಾನು ಏ ಹೇಗೆ ಅರ್ಥೈಸ್ಕೊಂಡಿದ್ದೀನಿ ಅಂತಂದ್ರೆ, ಕಾಣಬಾರದ ವಸ್ತು ಕೈಗೆ ಸಾರಿತ್ತಯ್ಯ ಅಂದ್ರೆ ಕಾಣಬಾರದ ವಸ್ತು, ಕಾಣಬಾರದ ವಸ್ತು ಅಂದ್ರೆ ಯಾವುದು ಅಂತಂದ್ರೆ ಅದು ಲಿಂಗ. ಕಾಣಬಾರದ ವಸ್ತು ಲಿಂಗ. ಲಿಂಗ ಅಂದ್ರೆ ಲಿಂಗದ ಸ್ವರೂಪದಲ್ಲಿ ಗುರು, ಗುರು ಅಂತ ನಾನು ಕಲ್ಪಿಸಿಕೊಂಡಿದ್ದೀನಿ. ಗುರು ಕೈಗೆ ಸಾರಿತ್ತಯ್ಯ, ಆ ಗುರು ಕಣ್ಣಿಗೆ ಕಾಣದ ಒಂದು ದಿವ್ಯ ಚೇತನ. ಆ ಗುರು ಅನ್ನುವಂಥ ಶಕ್ತಿ ನನಗೆ ಕೈಗೆ ಸ್ಪರ್ಶಿಸಿದಾಗ ಅಥವಾ ನನ್ನ ಕೈ ಹಿಡಿದಾಗ ನನಗೆ ಎಷ್ಟು ಆನಂದ ಆಗ್ತದೆ ಅಂತಂದ್ರೆ, ಆ ಬಸವಣ್ಣನವರು ಮುಂದೆ ಹೇಳ್ತಾರೆ, ಆನಂದದಿಂದ ಆಡುವೆ ಹಾಡುವೆನಯ್ಯ, ಎನ್ನ ಕಣ್ಣ ತುಂಬಿ ನೋಡುವೆ, ಎನ್ನ ಮನವೊಲಿದು ಭಕ್ತಿಯ ಮಾಡುವೆ, ಕೂಡಲ ಸಂಗಯ್ಯ ನಿನಗೆ ಅಂತ ಹೇಳ್ತಾರೆ ಬಸವಣ್ಣನವರು. ಎಂಥ ಅರ್ಥಗರ್ಭಿತವಾದಂಥ ಸಂದೇಶವನ್ನು ಬಸವಣ್ಣನವರು ನಮಗೆ ಬರೆದಿದ್ದಾರೆ. ನಾವು ಆ ಎಲ್ಲ ಬಸವಾದಿ ಶರಣರಿಗೆ ಯಾವತ್ತಿಗೂ ಇದು ಮನುಕುಲ ಇರುವವರೆಗೂ ಕೂಡ ನಾವು ಯಾರೂ ಮರೆಯುವ ಹಾಗಿಲ್ಲ.
ನನಗೆ ಒಂದು ಪ್ರಶ್ನೆ ಬಂತು, ಅನುಭಾವ ಏನು? ಅನುಭಾವ ಏನು? ನಾವು ಪ್ರತಿನಿತ್ಯ ನಮ್ಮ ನಮ್ಮ ಅನುಭವಗಳನ್ನ ಇಲ್ಲಿ ಹಂಚಿಕೊಂಡಿದ್ದೇವೆ. ಅನುಭಾವ ಎಂದರೆ ಏನು? ಕನ್ನಡ ಸಾಹಿತ್ಯದಲ್ಲಿ ಬರ್ತದೆ, ಅನುಭಾವ ಎಂದರೆ ಅದೊಂದು ಆತ್ಮವಿದ್ಯೆ. ಅನುಭಾವವೆಂದರೆ ಅದೊಂದು ಆತ್ಮವಿದ್ಯೆ. ಯಾವ ವ್ಯಕ್ತಿಯು ನಿಷ್ಕಲ್ಮಶ ಹೃದಯದಿಂದ ಆ ಹೃದಯದಲ್ಲಿ ಜೋಪಾನವಾಗಿ ಇಟ್ಟುಕೊಂಡಿರ್ತಕ್ಕ ಸತ್ಯದ ಸತ್ಯ ಸಂಗತಿಗಳನ್ನ ತನ್ನ ಧ್ವನಿ ಮೂಲಕ ಅದನ್ನ ಹೊರಗಡೆ ಹಾಕ್ತಾನೆ, ಹೇಳ್ತಾನೆ, ತಿಳಿಸಿಕೊಡುವ ಆ ಸತ್ಯ ಶುದ್ಧತೆಯ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾನೆ. ಅದೇ ಅನುಭಾವ ಅಂತ ಒಂದ್ ಕಡೆ ಹೇಳ್ತಾರೆ. ಹಾಗೆ ಇಲ್ಲಿ ಆ ಅನುಭವದ ಕುರಿತು ನಾವು ಮಾತಾಡ್ತಾ ಹೋದರೆ ಬಹಳಷ್ಟು ಇಲ್ಲಿ ನಾವು ತಿಳ್ಕೋಬೇಕಾಗ್ತದೆ. ಕೆಲವೊಂದು ಕಡೆ ಹೇಳ್ತಾರೆ, ಅನುಭವವೆಂಬುದು ನಿಜ ನಿವಾಸದಲ್ಲಿರಿಸುವುದು. ಅನುಭವ ನಿಜ ನಿವಾಸದಲ್ಲಿರಿಸುವುದು ತಮ್ಮ ಅರಿವಿನಿಂದ ಮತ್ತು ಆಚರಣೆಯಿಂದ ಪಡೆದ ಅನುಭವವನ್ನು ಶಿವಶರಣರು ಅನುಭವವೆಂದು ಕರೆದರು. ಮಾನವ ಜೀವನದ ಮಹೋದ್ದೇಶವನ್ನೇ ಒಳಗೊಳ್ಳಬಲ್ಲ ವಿಶಾಲ ಅರ್ಥದಿಂದ ಈ ಅನುಭವವು ಕೂಡಿದೆ. ಭಕ್ತಿ ಸೂತ್ರದಲ್ಲಿ ಹೇಳುವಂತೆ ಮೂಕಂ ಸಾಧನವತ್, ಮೂಕಂ ಸಾಧನವತ್ ಒಂದು ಸಂಸ್ಕೃತ ಶಬ್ದ. ಅಂದ್ರೆ ಮೂಕನು ರುಚಿ ನೋಡಿದಂತೆ, ಅಂದರೆ ರುಚಿಯ ಅನುಭವವನ್ನು ಯಾ ಅವನಿಗೆ ತಿಳಿಸಲು ಯಾವನಿಗೆ ತಿಳಿಸಲು ಶಕ್ಯವಿಲ್ಲವೋ ಆದರೂ ಅನುಭವಿಗೆ ತಾನು ನಡೆದ ಹಾದಿ, ತಾನು ಕಂಡ ಸತ್ಯ ಮತ್ತು ಪಡೆದ ಆನಂದವನ್ನು ಲೋಕ ಕಲ್ಯಾಣಕ್ಕಾಗಿ ತಿಳಿಸಲು ಹಂಬಲಿಸುವ ಜ್ಞಾನವೇ ಅನುಭವ ಅಂತ ಹೇಳ್ತಾರೆ. ಹಾಗೆ ನನಗೆ ಒಂದ್ ಕಡೆ ಒಂದು ಒಬ್ರು ಶರಣರು ಹೇಳಿರುವಂತ ಒಂದು ನೆನಪು ಬರ್ತಿದೆ. ಒಂದ್ ದಾರಿಯಲ್ಲಿ ಹೋಗುವ ಹೋಗುವಾಗ ಒಬ್ಬರು ಶರಣರು ಹೋಗ್ತಾ ಇದ್ದಾರೆ ಅಂತಂದ್ರೆ ಶರಣರ ಮನಸ್ಸು, ಅವ್ರ ಗುಣ, ವ್ಯಕ್ತಿತ್ವ ಹೇಗಿರ್ತೈತಿ? ಶರಣರು ಒಂದು ದಾರಿಯಲ್ಲಿ ಹೋಗುವಾಗ ರಸ್ತೆ ಆ ಹಾದಿ ಬದಿಯಲ್ಲಿ ಒಂದಿಷ್ಟು ನೀರಿನಲ್ಲಿ ಒಂದು ಚೇಳು ಬಿದ್ದಿರ್ತದ.
ಚೇಳು ಬಿದ್ದು ಒದ್ದಾಡ್ತಿರ್ತದಂತೆ. ಇನ್ನೇನು ಸ್ವಲ್ಪ ಹೊತ್ತಿಗೆ ಪ್ರಾಣ ಕಳ್ಕೊತದನ್ನೋ ಹೊತ್ತಿಗೆ ಅಲ್ಲೊಬ್ರು ಶರಣರು ನೋಡಿದ್ರು ಹಾದಿಯಲ್ಲಿ ಹೋಗುವಾಗ, ಓ ಅಲ್ಲಿ ಚೇಳು ಪಾಪ ಪ್ರಾಣ ಕಳ್ಕೊತಾ ಇದೆಯಲ್ಲ, ಅದನ್ನ ನಾನು ಉಳಿಸ್ಬೇಕು ಅಂತಕೊಂಡು ಹೋಗಿ ಆ ಚೇಳನ್ನ ಎತ್ತಿ ಹಿಡಿದು ಮೇಲೆ ನೆಲದ ಮೇಲೆ ಬಿಡಬೇಕು ಅಂತ ಪ್ರಯತ್ನ ಪಡ್ತಾರೆ. ಆ ಚೇಳು ಕಡಿತೈತಿ. ಮತ್ತೆ ನೋವು ಅನುಭವಿಸ್ತಾ ಮತ್ತೆ ಆ ಚೇಳನ್ನ ಮತ್ತೆ ತೆಗೆದು ಮತ್ತೆ ದಂಡೆಗೆ ಹಾಕೋ ಪ್ರಯತ್ನ ಮಾಡ್ತಾರೆ. ಅವಾಗೂ ಚೇಳು ಕಡಿತೈತಿ. ಒಬ್ರು ದಾರಿಗೆ ಇನ್ನೊಬ್ಬ ಹೋಗುವ ವ್ಯಕ್ತಿ ಹೇಳ್ತಾನೆ, ನೋಡಿ ಶರಣರೇ, ಅದು ವಿಷ ವಿಷಜಂತು ಕಂಡ ತಕ್ಷಣ ಕೊಂದು ಬಿಡ್ತಾರೆ, ಕೊಲ್ತಾರೆ. ಅದು ಪಾಡಿಗೆ ತಾನೇ ನೀರಲ್ಲಿ ಬಿದ್ದು ಸತ್ತು ಹೋಗ್ತಾ ಇದೆ, ನೀವು ಅದನ್ನ ಉಳಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ, ಮತ್ತೆ ಅದು ನಿಮ್ಗೆ ಕಚ್ತಾ ಇದೆ, ಯಾಕೆ ಬೇಕು? ಆ ಶರಣರು ಹೇಳಿದ್ರಂತ, ನೋಡಪ್ಪ, ಅದು ಕಚ್ಚುವ ಗುಣ ಸ್ವಭಾವ, ಅದು ಕಚ್ತದ, ಅದು ಕೆಲಸ ಅದು ಮಾಡ್ತದ, ಉಳಿಸುವ ಗುಣ ಸ್ವಭಾವ ನಂದು, ನಾ ಉಳಿಸುವ ಪ್ರಯತ್ನವನ್ನ ನಾನು ಮಾಡ್ತೀನಿ. ನನ್ನ ಕೆಲಸ ನಾ ಮಾಡಾಕತ್ತೀನಿ, ತನ್ನ ಕೆಲಸ ತಾ ಮಾಡಾಕತ್ತೀನಿ. ಇದು ಶರಣರು ಶರಣರು ನಡೆದುಕೊಂಡು ಬಂದಿರತಕ್ಕಂಥ ಹಾದಿ. ಮೊನ್ನೆ ಸಂಗನಗೌಡರು ಹೇಳಿದರು ತಮ್ಮ ಅನುಭವದಲ್ಲಿ, ಈ ಪ್ರಾಣ ಹೋದ್ಮೇಲೆ ಇದಕ್ಕೆ ದೇಹಕ್ಕೆ ಬೆಲೆನೇ ಇಲ್ಲ, ಆ ಉಸಿರು ಹೋದ್ಮೇಲೆ ಇದಕ್ಕೆ ಹೆಣ ಅಂತಾರೆ. ಹೌದು, ಸತ್ಯ. ಆದರೂ ಕೂಡ ನಾನು ಅದನ್ನು ಅಲ್ಲುಗಳಿತೀನಿ, ಹೆಣ ಅಲ್ಲ ಅಂತ ಅಲ್ಲುಗಳಿತೀನಿ. ಹೇಗೆ ಅಂತಂದ್ರೆ, ನಾವು ಇರುವಾಗಲೇ ನಾವು ಇರುವಾಗಲೇ ನಮ್ಮ ದೇಹವನ್ನ ಮತ್ತು ದೇಹದ ಅಂಗಾಂಗಗಳನ್ನ ದಾನ ಮಾಡಿದರೆ ಎಷ್ಟೋ ಜನ ಅಂಗಾಂಗ, ಕೆಲವು ಅಂಗಾಂಗ ವೈಫಲ್ಯದಿಂದ ಒದ್ದಾಡ್ತಿರ್ತಾರೆ, ನರಳುತ್ತಿರ್ತಾರೆ. ಆ ದೇಹವನ್ನ ಯಾ ಒಂದು ಸರ್ಕಾರಿ ಒಂದು ಯಾವುದೋ ವೈದ್ಯಕೀಯ ಆಸ್ಪತ್ರೆಗೆ ಕಲಿಯುವ ವಿದ್ಯಾರ್ಥಿಗಳಿಗೆ ಆ ದೇಹವನ್ನ ಕೊಟ್ರೆ ಆ ದೇಹದ ಮೇಲೆ ಅಭ್ಯಾಸ ಮಾಡ್ತಾರೆ. ಆ ದೇಹದ ದೇಹದಿಂದ ಪಡೆದುಕೊಂಡಿರ್ತಕ್ಕಂಥ ಅಂಗಾಂಗವನ್ನ ಪಡೆದವರು ತಮ್ಮ ಉಸಿರಿರುವರೆಗೂ ಸ್ಮರಿಸ್ತಾರೆ. ಅಲ್ಲಿ ಆ ವ್ಯಕ್ತಿ ಸಾಯುವುದಿಲ್ಲ, ಅವ ಅಮರನಾಗಿರ್ತಾನೆ. ಅವ್ರು ಅಷ್ಟೇ ಅಲ್ಲ, ಪಡೆದುಕೊಂಡವ್ರು ಅಷ್ಟೇ ಅಲ್ಲ, ಆ ಇಡೀ ಸಮಾಜನೇ ಕೂಡ ಅದು ಶವ ಅಂತ ಅವ್ರು ತಿಳ್ಕೊಳ್ಳೋದಿಲ್ಲ, ಇವ ಪರಮಾತ್ಮ ದೇವರ ಸ್ವರೂಪಿ ಅಂತ ಕೈ ಮುಗಿತಾರೆ. ಅದಕ್ಕೆ ನಾವು ಹೆಚ್ಚು ಹೆಚ್ಚು ನಾವು ಈ ದೇಹದಾನವನ್ನ ಮಾಡಿ ಅಂಗಾಂಗಗಳನ್ನ ದಾನ ಮಾಡೋದರಿಂದ ನಾವು ಮುಕ್ತಿ ಹೊಂದುತ್ತೀವಿ ಅಂತ ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನನಗೆ ಕೋವಿಡ್ ಸಮಯದಲ್ಲಿ ನಾನು ಹೆಚ್ಚು ಕಡಿಮೆ ಆ ಕಡೆ ಹೋದವನೇ. ಯಾರೋ ಯಾರ್ಯಾರೋ ಸಹಾಯ ಮಾಡಿದರು, ಆ ಸಹಾಯದಿಂದ ನಾನು ಬದುಕಿದೆ. ಅವಾಗ ನಾನು ತಿಳ್ಕೊಂಡೆ, ಇದು ನಶ್ವರ, ಇದು ದೇಹ, ಇದು ಸುಮ್ಮನೆ ಮಣ್ಣಾಗೂಳಾಗಿ ಬಿಡಬಾರ್ದು ಅಂತಕೊಂಡು ಸಂಕಲ್ಪ ಮಾಡಿಕೊಂಡು ಶ್ರಾವಣ ಮಾಸದಲ್ಲೇ, ಅದು ಶ್ರಾವಣ ತಿಂಗಳಲ್ಲೇ ನಾನು ಇಡೀ ನನ್ನ ಅಂಗಾಂಗ ಸಹಿತ ದೇಹದಾನವನ್ನು ಮಾಡಿದ್ದೀನಿ.
ನಾನು ಅಂಗಾಂಗಗಳನ್ನು ಸಹಿತ ಒಳಗೊಂಡಂತೆ ದೇಹದಾನವನ್ನ ಮಾಡಿದ್ದೀನಿ. ಮಾಡುವುದಕ್ಕಿಂತಲೂ ಪೂರ್ವದಲ್ಲಿ ಮಾಡೋದು ದೊಡ್ಡದಲ್ಲ, ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡಾಗ ಕುಟುಂಬ ವರ್ಗಕ್ಕೆ ಮೊದಲು ಗಮನಕ್ಕೆ ತರಬೇಕು. ಸುಮ್ಮನೆ ಎಲ್ಲರೂ ಮಾಡ್ತಾರೆ. ನಾನು ದೇಹದಾನ ಮಾಡ್ತಾ ಇದ್ದೀನಿ, ಅಂಗಾಂಗ ದಾನ ಮಾಡ್ತಾ ಇದ್ದೀನಿ, ನನ್ನ ಸಾವಿನ ನಂತರ, ಯಾಕಂತಂದ್ರೆ ಸಾವು ಹೆಂಗ್ ಬರ್ತದ ಯಾವಾಗ ಬರ್ತದ ಗೊತ್ತಿಲ್ಲ, ನನ್ನ ಸಾವಿನ ನಂತರ ಹೊಣೆ ನಿಮ್ದಾಗಿರ್ತೈತಿ, ನಾನು ಇರುವುದಿಲ್ಲ. ಅದಕ್ಕೆ ಅದನ್ನ ಜವಾಬ್ದಾರಿಯಿಂದ ನನ್ನ ಸಂಕಲ್ಪವನ್ನು ನೀವು ನೆರವೇರಿಸಿಕೊಡ್ತಿದ್ರೆ ನಾನು ದೇಹದಾನವನ್ನ ಅಂಗಾಂಗ ದಾನವನ್ನ ಮಾಡ್ತೀನಿ ಅಂತ ನನ್ನ ಕುಟುಂಬದಲ್ಲಿ ಕೇಳಿಕೊಂಡು ಅವರಿಂದ ನಾನು ಒಪ್ಪಿಗೆಯನ್ನು ಪಡ್ಕೊಂಡು ದೇಹದಾನವನ್ನ ಮಾಡಿದ್ದೀನಿ. ಅದಕ್ಕೆ ಹೆಚ್ಚು ಆ ದೇಹದಾನಕ್ಕೆ ಪ್ರಾಧಾನ್ಯತೆ ಕೊಡೋಣ. ಯಾಕಂತಂದ್ರೆ ಅದು ಇದು ದೇಹ ಹೆಣ ಅನ್ನುವಂಥದ್ದು ಹೋಗ್ಬಿಡ್ತದವ, ಅದು ಹೆಣ ಅನ್ನುವಂಥ ಶಬ್ದ ಹೋಗ್ಬಿಡ್ತದವ, ಶವ ಅನ್ನುವಂಥದ್ದು ಹೋಗ್ಬಿಡ್ತದ ಅಂತ ನನ್ನ ಭಾವನೆ ಅಂತ ಹೇಳ್ತಾ, ನನಗೆ ಈ ಅನುಭವದಲ್ಲಿ ಇವತ್ತಿಂದು ಒಂದೆರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಯಾಕಂದ್ರೆ ಒಂದು ಕಡೆ ಆ, ಇಲ್ಲಿ ಇದು ಸಿಗ್ಬೇಕಾದ್ರೆ ಸುಮ್ಮನೆ ಅಲ್ಲ. ರಾಮಕೃಷ್ಣ ಪರಮಹಂಸರಿಗೆ ಯೋಗ್ಯ ಶಿಷ್ಯನಾಗಿ ವಿವೇಕಾನಂದರು ಸಿಗ್ಬೇಕಾದ್ರೆ ವಿವೇಕಾನಂದರಿಗೆ ಸುಲಭದಲ್ಲಿ ಸಿಕ್ಕಿಲ್ಲ. ಬಹಳಷ್ಟು ಪರೀಕ್ಷೆಗಳನ್ನ ಒಡ್ಡಿದ್ರು ಗುರು ರಾಮಕೃಷ್ಣರು ಪರಮಹಂಸರು. ಆವಾಗ ಈ ಯೋಗ್ಯ ಈ ಶಿಷ್ಯ ನನಗೆ ಅಂತ ಆವಾಗ ವಿವೇಕಾನಂದರನ್ನ ಸ್ವೀಕರಿಸಿದ್ರು ಅಂತ ಆ ಅವರ ಒಂದು ಪುಸ್ತಕದಲ್ಲಿ ನಾನು ಓದಿದ್ದೆ. ಹಾಗೆ ಇಲ್ಲಿ ನನಗೆ ಈ ಅನುಭವವನ್ನು ಹಂಚಿಕೊಳ್ಳಿಕ್ಕೆ ನನ್ನೆಲ್ಲ ತಿಳಿದ ನನಗೆ ತಿಳಿದಂತೆ ಎರಡು ಮಾತುಗಳನ್ನು ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯ ಸಿದ್ಧಲಿಂಗ ಅಪ್ಪಗಳ ಪಾದಗಳಿಗೆ ಹಾಗೂ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳ್ತಾ ನನ್ನೆರಡು ಮಾತುಗಳನ್ನು ಪೂಜ್ಯರ ಪಾದಗಳಿಗೆ ಅರ್ಪಿಸ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇಲ್ಲಿವರೆಗೂ ಗುರು ಕಾರುಣ್ಯ ಸ್ಥಳದ ವಚನವನ್ನು ಬಹಳ ಸುಂದರವಾಗಿ ಉದಾಹರಣೆ ಕೊಡುಗಳ ಮುಖಾಂತರ.